ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು. ಉಳ್ಳಾಯ ನಿನ್ನ ನಿಲತಡಗೆ ಪಿದಡುಂದ ಮಾಯ ಸನ್ನಿಧಿಗೆ ಕಾಪು ಗೊತ್ತಿಜ್ಜಿ ಶಿವನೇ.
ಕಡೆ ಶಸ್ತ್ರ ಗಂಡ ವೀರೇಶ ಗದ್ದಿಗೆಯನ್ನು ಬಿಟ್ಟು ಎದ್ದು ಬಾರಯ್ಯ. ಕಡೆಯಿಂದ ಆರು ವೀರ ಆರು ಸರ್ವ ಶ್ರೀ ವೀರಭದ್ರ ದೇವರು ಹುಟ್ಟಿದಾಗಲೇ ಹೂವಿನ ಕಾಶಿ, ವಿಷ್ಣು ಕಾಶಿ, ಬ್ರಹ್ಮ ಕಾಶಿ, ಮೆಟ್ಟುವ ಹೊನ್ನಿನ ಹಾವಿಗೆ 1000 ಶಿರಸ್ಸು, 3000 ಕಣ್ಣು, 2000 ಭುಜ, ಜಂಜುವೇಕೆ ಮುಂಗಲಿ, ಉರಲು, ಹಗ್ಗ, ಗಜಾಂಕುಶ, ಚನ್ನವೀರಭದ್ರ ಹಿಡಿದು ಕರಗಸಬಾನ, ಬಾಕು, ಮಿರಿಗಣ್ಣು, ಎದುರಿನ ಹೆಗ್ಗಾಳಿ ಪಿಡಿಯು, ಕತ್ತರಿ, ಎಂಬ ಕಟಾರಿ, ಚೂರಿ, ರುದ್ರಾಕಾರದ ಹೂವು ಕಸುತ್ತ, ಕೋರಲೇ ಎಂದು ಹರಿದು, ಬಂದು ದೇವತೆಗಳನ್ನು ಸೆರೆ ಹಿಡಿದು, ಬ್ರಹ್ಮನ ಶಿರವನ್ನು ಅಗ್ನಿಗೆ ಆಹುತಿ ಕೊಟ್ಟು, ಸರಸ್ವತಿಯ ಮೂಗನ್ನೇ ಕೊಯ್ದು, ಅಗ್ನಿಯ ನಾಲಿಗೆ ಹರಿದು ಸಪ್ತಭಾಗ ಮಾಡಿ, 66 ಕೋಟಿ ರಾಕ್ಷಸರನ್ನು ಕೆಂಗಣ್ಣಿನಿಂದ ಸುಟ್ಟು, ಕೆಂಡದ ಓಕಳೆಯನ್ನು ಹಾಕುತ್ತಿರಲು, ಆಗ ಪ್ರಸೂತಾ ದೇವಿಯು ಬಂದು ನಮ್ಮ ಶ್ರೀ ವೀರಭದ್ರ ದೇವರ ಪಾದಕ್ಕೆ ಎರಗಲು, ನಮ್ಮ ಶ್ರೀ ವೀರಭದ್ರ ದೇವರು ಪತಿಯ ತಲೆಗೆ ತಲೆಯನ್ನಿಟ್ಟು ಕೈಲಾಸಕ್ಕೆ ಬಂದದನ್ನು ಕಂಡು ಶಿವನು ಬಪ್ಪರೇ ಬಲರೇ ಎಂದು ರತ್ನ ಕೆಚ್ಚಿದ ಸಿಂಹಾಸನದ ಮೇಲೆ ಕೂಡಿಸಿ ಹೂವಿನ ಮಳೆಗರೆದನಯ್ಯ ಕಡೆ ಕಡೆ.
ಕಡೆ ಶಿವ ಸಂಬ ಹರ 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 ಹರ.